ಆತ್ಮೀಯ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಾಜದ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಕೆ ಪಾಟೀಲ್ ಅವರೇ, ಜಿಲ್ಲಾ ಯುವ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗುಂಡು ಪಾಟೀಲ್ ಅವರು, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಶಿವಾನಂದ ಕುಂಬಾರ್ ಅವರೇ, ನಗರ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜು ಮಕ್ಕಳು ಅವರೇ, ಹಿರಿಯ ವಕೀಲರಿರ್ತಕ್ಕಂಥ ಚಂದ್ರಶೇಖರ್ ಹಿರೇಬಾಗ್ ಅವರು, ಭಾಗವಹಿಸಿರ್ತಕ್ಕಂಥ ಶರಣ ಶರಣಾರ್ಥಿ. ಶರಣ ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲಿಂಗಾಯತ panchamasali ಮೀಸಲಾತಿ ಹೋರಾಟ ಇದು ನಿಂತ ನೀರೆಲ್ಲ ಹರಿಯುವಂತಹ ಗಂಗೋತ್ರಿ ಅಂತ. ಈ ಹಿನ್ನೆಲೆ ಒಳಗೆ ಕಳೆದ ಮೂರು ವರ್ಷಗಳ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ ಉದ್ದೇಶಕ್ಕೆ ಮತ್ತೆ ಹೊಸ ಸರ್ಕಾರ ಬಂದ ಮೇಲೆ ಹೋರಾಟವನ್ನ ಶುರು ಮಾಡಿ ಈಗಾಗಲೇ ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ಸುಮಾರು ಒಂಬತ್ತು ತಿಂಗಳ ಕಾಲ ಪ್ರತಿ ಜಿಲ್ಲಾ ಹೆದ್ದಾರಿಗಳನ್ನ ರಸ್ತೆ ಬಂದ್ ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನ ಒತ್ತಾಯ ಮಾಡುವಂತ ಕಾರ್ಯವನ್ನು ಮಾಡಲಾಗಿದೆ. ಇನ್ನು ಹದಿನೆಂಟು ಜಿಲ್ಲೆಗಳಲ್ಲಿ ಮತ್ತೆ ಚಳವಳಿಯನ್ನು ಶುರು ಮಾಡಬೇಕಾಗಿದೆ. ಆ ಚಳವಳಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕುರಿತು ಚರ್ಚೆ ಮಾಡಿರೋಸ್ಕರವಾಗಿ ಕಾರವಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿ ನಮ್ಮ ಸಮುದಾಯದ ಯಾವುದೇ ಸಭೆಗಳು ಇವತ್ತಿನ ಆಗಿದೆಯಲ್ಲ. ಕಾರವಾರ ಜಿಲ್ಲೆಯ ಯಲ್ಲಾಪುರ, ದಾಂಡೇಲಿ, ಜೋಯಿಡಾ, ಮುಂಡಗೋಡ ಈ ಭಾಗದಲ್ಲಿ ಬಹುಸಂಖ್ಯಾತ ನಮ್ಮ ಸಮುದಾಯದವರು. ಇದುವರೆಗೂ ನಮ್ಮ ಕಾರವಾರ ಜಿಲ್ಲೆಯಲ್ಲಿ panchamasali ಮೀಸಲಾತಿ ಹೋರಾಟವನ್ನ ನಾವು ಮಾಡಿಲ್ಲ. ಎಲ್ಲ ದೃಷ್ಟಿಯಿಂದ ತಗೊಂಡು ಉಡುಪಿ ಚನ್ನಬಸವಣ್ಣವರ ಕ್ಷೇತ್ರ ಅಂದ್ರೆ ಬಸವಣ್ಣವರ ಬಹಳ ದೊಡ್ಡ ಶರಣ ಗುರು, ಬಸವಣ್ಣವರ ಕಲ್ಯಾಣ ಕ್ರಾಂತಿಯನ್ನ ಉಳಿಸಿ ಬೆಳೆಸತಕ್ಕಂಥ ಕೀರ್ತಿ ಉಡುಪಿ ಕ್ಷೇತ್ರಕ್ಕೆ ಸಲ್ಲದು. ಹಾಗಾಗಿ ಕಿತ್ತೂರಾಣಿ ಚೆನ್ನಮ್ಮನಿಗೂ ಸಹ ಚನ್ನಬಸವಣ್ಣವರ ಆದರ್ಶವಾಗಿದೆ. ಈ ಒಂದು ಕಾರಣದಿಂದಾಗಿ ಮೊಟ್ಟ ಮೊದಲ ಬಾರಿಗೆ ಕಾರವಾರ ಜಿಲ್ಲೆಯ ಉಳುವಿಯ ಚನ್ನಬಸವಣ್ಣವರ ಐಕ್ಯ ಭೂಮಿಯಲ್ಲಿ ಲಿಂಗಾಯತ panchamasali ಮೀಸಲಾತಿ ಚಳುವಳಿಗಾರರ ಸಭೆಯನ್ನು ಮಾಡುವ ಮೂಲಕವಾಗಿ ಚುನಾವಣೆ ಹಂತದಲ್ಲಿ ಮತ್ತೆ ಹೋರಾಟವನ್ನ ಮುಂದುವರಿಸುವ ಪ್ರಯತ್ನಕ್ಕೆ ರೂಪುರೇಷೆಗಳನ್ನ ಸಿದ್ಧಪಡಿಸಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ಆ ಒಂದು ಸಭೆಗೆ ಮೀಸಲಾತಿ ಸಂಕಲ್ಪ ಸಭೆ ಅಂದ್ರೆ ಚನ್ನಬಸವಣ್ಣರಲ್ಲಿ ನಾವೆಲ್ಲ ಸಂಕಲ್ಪ ಮಾಡ್ತೀವಿ. ಅಂದ್ರೆ ಈ ಮೀಸಲಾತಿಗೆ ನ್ಯಾಯ ಕೊಡಬೇಕು, ನ್ಯಾಯ ಸಿಗುವವರೆಗೂ ನಿನ್ನ ಆಶೀರ್ವಾದ ಬೇಕಪ್ಪ ಅಂತಕ್ಕಂಥ ಒಂದು ಸದ್ಭಾವನೆಯೊಂದಿಗೆ ಬೇಸಿಗೆ ದಿನಗಳಲ್ಲಿ ಬಹುತೇಕ ಎಲ್ಲರೂ ಪ್ರವಾಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಆದ್ರೆ ನಾವು ಮೀಸಲಾತಿ ಚಳವಳಿಗಾರರು ಪ್ರವಾಸ ಅನ್ನೋದು ಬೇಡ, ನಾವು ಶರಣ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸಂಕಲ್ಪ ಕೊಟ್ಟು ಈ ಒಂದು ಚಳವಳಿಯಲ್ಲಿ ಹನ್ನೆರಡು ಜಿಲ್ಲೆಗಳಲ್ಲಿ ಮಾಡಿ ಮುಗಿಸಿದ್ವಿ. ಇನ್ನು ಹದಿನೆಂಟು ಜಿಲ್ಲೆಗಳಲ್ಲಿ ಈ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಶಾಂತ ಹೋರಾಟ ಮಾಡಿದ್ವಿ. ಮುಂದಿನ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ, ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೋಸ್ಕರವಾಗಿಯೇ ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂಥ ಉಳವಿಯ ಶರಣ ಕ್ಷೇತ್ರದಲ್ಲಿ ಲಿಂಗಾಯತ Panchamasali ಮೀಸಲಾತಿ ಚಳುವಳಿಗಾರರ ರಾಜ್ಯ ಸಂಕಲ್ಪ ಸಭೆಯನ್ನ ಕರೆಯಲಾಗಿದೆ. ಆ ಸಂಕಲ್ಪ ಸಭೆಗೆ ನಾಡಿನಾದ್ಯಂತ ಎಲ್ಲ ಮೀಸಲಾತಿ ಹೋರಾಟಗಾರರು, ಸಮಯದ ಕೊರತೆ ಇದೆ, ಹಾಗಾಗಿ ಯಾರನ್ನೂ ಹೆಚ್ಚು ನೇರವಾಗಿ ಸಂಪರ್ಕ ಮಾಡೋಕ್ಕಾಗಿಲ್ಲ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮೂಲಕವಾಗಿ ಎಲ್ಲ ನಮ್ಮ ಬಂಧುಗಳಿಗೆ, ಯಾಕಂದ್ರೆ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಹೆಚ್ಚು ಉಳವಿ ಚನ್ನಬಸವಣ್ಣ ಭಕ್ತರಿಂದ ನೀವೆಲ್ಲರೂ ಸಹ ಧಾರ್ಮಿಕವಾಗಿ ಆಗಿರ್ಬೋದು ಮತ್ತು ಹೋರಾಟ ದೃಷ್ಟಿಕೋನದಿಂದ ಕಾರವಾರ ಜಿಲ್ಲೆಯಲ್ಲಿ ನಮ್ಮ ಮೀಸಲಾತಿ ಹೋರಾಟವನ್ನ ಮತ್ತಷ್ಟು ಉಗ್ರಗೊಳಿಸ್ಲಿಕ್ಕೋಸ್ಕರವಾಗಿ, ಮತ್ತಷ್ಟು ಜಾಗೃತಿ ಮೂಡಿಸ್ಲಿಕ್ಕೋಸ್ಕರವಾಗಿ ಮೊಟ್ಟ ಮೊದಲ ಬಾರಿ ಇಲ್ಲಿರುವಂತಹ ಆ ಒಂದು ಚಳುವಳಿಗೆ, ಆ ಒಂದು ಸಭೆಗೆ ಇಡೀ ನಮ್ಮ ನಾಡಿನ ಜನತೆ, ಕೇವಲ ಕಾರವಾರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ನಾಡಿನ ಜನತೆ ನೀವೆಲ್ಲರೂ ಭಾಗವಹಿಸ್ಬೇಕನ್ನುವಂಥ ಮಾತನ್ನ ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವತ್ತು ಮುಖ್ಯವಾಗಿರ್ತಕ್ಕಂಥ ವಿಷಯ ಮೀಸಲಾತಿ ಚಳವಳಿಗೆ ಹಿನ್ನಡೆಯನ್ನು, ಅದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಬೇಕನ್ನೋದು ಈ ವಿಷಯ ಕುರಿತನೇ ಚರ್ಚೆ ಮಾಡ್ತೀವಿ. ಎಲ್ಲಿ ನಾವು ವಿಳಂಬ ಆಗ್ತದೆ, ವಿಳಂಬಕ್ಕೆ ಕಾರಣಗಳೇನು ಮತ್ತು ಆ ಕಾರಣಗಳನ್ನ ಹೆಂಗೆ ಸರಿಪಡಿಸ್ಕೊಂಡು ಪರಿಹಾರ ಕಂಡುಕೊಂಡು ಯಾವ ರೀತಿ ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಪಡಬೇಕನ್ನೋದ್ರ ಬಗ್ಗೆ ಈ ರೀತಿ ಇರ್ತಕ್ಕಂಥ ಸಭೆ ಇಟ್ಕೊಳ್ಳಾಗಿದೆ. ಹಾಗಾಗಿ ನಾಡಿನ ಜನತೆ ಇದನ್ನೇ ಆಮಂತ್ರಣ ಅಂತ ತಿಳ್ಕೊಂಡು ತಾವೆಲ್ಲರೂ ಸಹ, ಯಾಕೆ ಉಳವಿ ಕ್ಷೇತ್ರಕ್ಕೆ ಇದುವರೆಗೂ ನಮ್ಮ ಸಮಾಜ ಯಾವುದೇ ಕಾರ್ಯಕ್ರಮ ಆಗಿಲ್ಲ, ಮೊದಲ ಬಾರಿಗೆ ಆಗ್ತದಲ್ಲ. ಬಸವ ಕಲ್ಯಾಣ ಮಾಡಿದ್ವಿ, ಕೂಡಲ ಸಂಗಮದ ಮಾಡಿದ್ವಿ, ಚೆನ್ನಮ್ಮ ಕಿತ್ತೂರು ಮಾಡಿದ್ವಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಡಿದ್ವಿ, ಎಲ್ಲಾ ಭಾಗದಲ್ಲಿ. ಆದ್ರೆ ನಮ್ಮ ಪಕ್ಕದ ಕಾರವಾರ ಜಿಲ್ಲೆಯಲ್ಲಿನೇ ಹೋರಾಟದ ಸಭೆಗಳಾಗಿರ್ಲಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ರಾಜ್ಯ ಮಟ್ಟದ ಸಭೆ ಮೊದಲ ಬಾರಿಗೆ ಏರ್ಪಡಿಸಿದ ತಾವೆಲ್ಲರೂ ಸಹ ಆ ಕ್ಷೇತ್ರಕ್ಕೆ ಬರಬೇಕು. ಬಂದಂತ ಎಲ್ಲಾ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನ ಕಮಿಟಿಯ ಸಹಕಾರದೊಂದಿಗೆ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಮತ್ತು ಇಪ್ಪತ್ನಾಲ್ಕು ತಾರೀಕು ಬೆಳಗ್ಗೆ, ಇಪ್ಪತ್ಮೂರು ತಾರೀಕು ಮಧ್ಯಾಹ್ನ ಸಭೆ ಇದೆ. ಅದು ಮುಗಿಸ್ಕೊಂಡು ಬಹುತೇಕ ವಸತಿ ಮಾಡಿಕೊಂಡು ಇಪ್ಪತ್ನಾಲ್ಕು ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮೂಲಕವಾಗಿ ಸಂಕಲ್ಪ ತೊಡುವಂತ ಹೋರಾಟದ ಸಂಕಲ್ಪ ತೊಡುವಂತ ಸಭೆಯನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ತಾವು ಸಹ ಬಂದು ಭಾಗವಹಿಸಬೇಕು ಅಂತ ಹೇಳಿ ನಮ್ಮ ಬೆಳಗಾವಿ ಜಿಲ್ಲಾ ಮತ್ತು ಧಾರವಾಡ ಜಿಲ್ಲಾ ಘಟಕದ ಕಾರ್ಯಕ್ರಮ ಸಂಘಟನೆ ಮಾಡಿದೆ. ಎರಡೂ ಜಿಲ್ಲಾ ಘಟಕದ ಪರವಾಗಿ ಈ ನಾಡಿನ ಜನತೆ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣ ಶರಣ.
ಸಂಘ ಏನ್ ಡಿಮಾಂಡ್ ಅಂತ ಕೇಳ್ತಾ ಇದ್ರು. ಈ ಕಾಂಗ್ರೆಸ್ ಗವರ್ಮೆಂಟ್ ಬಂದಾಗಿಂದ ನಿಮ್ಮ ಹೊರಗೆ ಹಾಕಿದಂಗೆ ಆಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ ಕಮ್ಯುನಿಟಿದವ್ರು ಇದ್ದವ್ರು ಸಚಿವರು ಬ- ತುಟಿ ಬಿಚ್ತಾ ಇಲ್ಲ, ನಿಮ್ ಸಚಿವರಂತೂ ಬಾಲನ ಹಾಕ್ಬಿಟ್ಟಾರೆ, ಹಾಕ್ಯಾರ, ಯಾರು ಶಾಸಕರು ಮಾತಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಏನಂತಾರಲ್ಲ, ಆ ಮೊಮೆಂಟ್ ಒಂದು ಬಿಜೆಪಿ ಬಂದಿತ್ತು.
ನಿಮ್ಗೆ ಆ ಮರ್ಯಾದೆ ಇಲ್ಲ ಅಂತ.
ಈಗ ಕಾಂಗ್ರೆಸ್ ಬಂದ್ಮೇಲೆ ನೀವು ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಅಂತ ಅನಿಸ್ತಾ ಇದೆ.
ನಿಮ್ಗೆ ಒಂದೇ ಒಂದು ಬಿಜೆಪಿ ಸರ್ಕಾರದಾಗ ಏನೋ ಸರ್ಕಾರ ತಲೆಬಾಗಿಲ್ಲ, ಆ ಮರ್ಯಾದೆ ಕಾಂಗ್ರೆಸ್ ಅಲ್ಲಿ ಇಲ್ಲ ನಿಮ್ಗೆ.
ಏನ್ ಮಾಡ್ತೀವಿ, ವ್ಯವಸ್ಥೆ ಆಗಿದೆ ನಮಗೆ. ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ನಮ್ಗೆಲ್ಲರೂ ನೋವಿದೆ. ಅದಕ್ಕೆ ನಾಳೆ ಸಭೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಏನ್ ಮಾಡೋದು, ಈಗ ನಾವು ಶಾಂತವಾಗಿ ಹೋರಾಟ ಮಾಡಿದ್ವಿ.
ಹೇಳೇನ್ರಿ?
ಒಂದೇ ಸರ್ಕಾರ ಹೊಸದಾಗಿ ಬಂದ್ರಿಂದ ಒಂದೇ ಸಲಕ್ಕೆ ಒಂದೇ ಸಲ ಉಗ್ರ ಹೋರಾಟ ಮಾಡೋದು ಬೇಡ. ಯಾವ ರೀತಿಯಾಗಿ ಹಿಂದಿನ ಯಡಿಯೂರಪ್ಪ ಸರ್ಕಾರ ಆರಂಭದಲ್ಲಿ ಶಾಂತವಾಗಿ ಹೋರಾಟ ಮಾಡಿದ್ವಿ. ಯಾವಾಗ ನಾವು ಉಪವಾಸ ಸತ್ಯಾಗ್ರಹ
ಒಂದಿನ ಕಾಂಗ್ರೆಸ್ ಗೌರ್ಮೆಂಟ್ ಗಡುವು ಕೊಡ್ಲಿಲ್ಲ ತಾವು.
ಯಾರು ಈಗ ಇಷ್ಟ ಈಗ ಹನ್ನೆರಡು ಜಿಲ್ಲೆ ಮುಗಿಸೇವಲ್ಲ, ಹದಿನೆಂಟು ಜಿಲ್ಲೆ ಪೂರ್ತಿ ಮುಗಿದ ಮೇಲೆ ಅವಾಗ ಉಗ್ರ ಹೋರಾಟ ಮಾಡ್ಬೇಕನ್ನೋ ತೀರ್ಮಾನ ಚರ್ಚೆ ಮಾಡ್ಕೊಂಡು ಅಂದ್ಕೊಂಡಿದ್ವಿ.
ಕಾಂಗ್ರೆಸ್ ಗೌರ್ಮೆಂಟ್ ಹೇಳ್ತೀವಿ.
ಈಗ ಮೊದಲನೇ ಹಂತವಾಗಿ ನಾವು ಇಷ್ಟಲಿಂಗ ಪೂಜೆ ಮೂಲಕ ಹೋರಾಟ ಮಾಡಿದ್ವಿ, ದೇವರ ಧ್ಯಾನ ಮಾಡಿ. ಈಗ ಹನ್ನೆರಡು ಜಿಲ್ಲೆ ಮುಗಿಸಿ ನಾಳೆ ಹದಿಮೂರನೇ ಜಿಲ್ಲೆ ಕಾರವಾರ ಜಿಲ್ಲೆ, ಇನ್ನು ಹದಿನೆಂಟು ಜಿಲ್ಲೆನ ಆದಷ್ಟು ಎರಡು ಮೂರು ತಿಂಗಳ ಮುಗಿಸ್ಬಿಡ್ತೀವಿ. ಮುಂದೆ ಆ ಹೋರಾಟ ಹೆಂಗಿರುತ್ತೆ ಅಂತ ನಾವು ಮತ್ತೆ ಮಾಧ್ಯಮ ಮೂಲಕ ನಿಮಗೆಲ್ಲ
ಯಾಕೋ ಕಾಂಗ್ರೆಸ್ ಬಗ್ಗೆ ಬಹಳ ಮೃದು ಧೋರಣೆ ಅಂತ ಕಾಣಿಸ್ತಾ ಇದೆ ನಿಮ್ಗೆ.
ಮೃದು ಧೋರಣೆ ಅಂತಲ್ಲ, ಇವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ ನಾವೆಲ್ಲ. ಅದು ಬಹುತೇಕ
ಅಲ್ಲ, ನಿಮ್ ಸಚಿವರನ್ನ ರಾಜೀನಾಮೆ ಕೊಡಕ್ ಹೇಳ್ತೀರಿ ನೀವು, ಯಾಕಂದ್ರೆ ಡಿಮಾಂಡ್ ಫುಲ್ಫಿಲ್ ಆಗ್ತಾ ಇಲ್ಲ. ನಿಮ್ ಸಚಿವರು ಕ್ಯಾಬಿನೆಟ್ ತೆಗೆದು ಏನು ಉಪಯೋಗ?
ಈಗ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿದಾಗಿದ್ರೆ ಅವಾಗ ರಾಜೀನಾಮೆ ಕೊಡಿಸಿದ್ದೆ.
ಹರಿಬೋದಲ್ಲ, ಹುಷಾರಾಗಿರ್ತಾರ.
ರಾಜೀನಾಮೆ ಕೊಡೋದ್ರಿಂದ ಯಾವುದೇ ಆ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯವಿಲ್ಲ. ಆ ಉದ್ದೇಶ ಒತ್ತಡ ಹಾಕ್ತೀವಿ ಹೇಳೋದು ಸಹಜ. ನಾವೇನಿದ್ವಿ, ಇವ್ರು ಹನ್ನೆರಡು ಜನ ಗೆದ್ದಿದ್ರು, ಇವ್ರು ಬಹುತೇಕ ಧ್ವನಿ ಎತ್ತಾರೆ ಮಾತಾಡ್ತಾ ಅನ್ಕೊಂಡಿದ್ವಿ. ಇವ್ರಿಗೆ ಟೈಮ್ ಸಿಕ್ಕಿಲ್ಲ ಮಾತಾಡಕ್ಕೆ. ಇನ್ಮೇಲೆ ಧ್ವನಿ ಎತ್ತಿ ಏನ್ ಜೂನ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಅಧಿವೇಶನ ಶುರು ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಧ್ವನಿ ಎತ್ತಿದ ಕಾರಣಕ್ಕೋಸ್ಕರವಾಗಿ ನಾವಿವತ್ತು ಪ್ರಯತ್ನ. ಯಾಕಂದ್ರೆ ನಾವು ಹಿಂದೆ ಯಡಿಯೂರಪ್ಪ ಸರ್ಕಾರ ನಮ್ಗೆ ಮಾತು ಕೊಟ್ಟು ಐದು ವರ್ಷ ವೇಟ್ ಮಾಡಿದ್ವಿ, ಎರಡ್ ಸಾವಿರದ ಎಂಟನೇ ಇಸ್ವಿ ಎರಡ್ ಸಾವಿರದ ಹದಿಮೂರುವರೆಗೆ ಅವಾಗೇನೂ ಆಗಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಶಾಂತ ಹೋರಾಟ ಮಾಡಿದ್ವಿ. ಯಾವಾಗ ಪಾದಯಾತ್ರೆ ಸಂದರ್ಭದಲ್ಲಿ ಅವರು ಮಾತಿಗೆ ತಕ್ಕೊಂಡಿಲ್ಲ, ಕಾರಣ ಉಗ್ರ ಹೋರಾಟ ಆಯ್ತು. ಅದಕ್ಕೆ ಇವ್ರು ಹೊಸ್ತಾ ಬಂದ ಒಂದು ಐದು ಒಂಬತ್ತು ತಿಂಗಳು ನೋಡಿದ್ವಿ, ಇವ್ರು ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆ ನೋವು ನನಗೆ ಬಹಳ ಇದೆ. ಆ ಕಾರಣಕ್ಕೆ ಆ ನೋವನ್ನ ನೋವಿದೆ ಅಂತ ತಿಳ್ಕೊಂಡು ಬೇಡ ತಿಳ್ಕೊಂಡು ಹೋರಾಟ ಮೂಲಕವಾಗಿ ಜನರನ್ನು ಜಾಗೃತಿ ಮೂಡಿಸಿ ಮುಂದಿನ ಹೋರಾಟ ಶುರು.
ಅಲ್ಲ ಅಲ್ಲ
ಅಲ್ಲ ಸ್ವಾಮೀಜಿ, ಈಗ ಈ ಹಿಂದೆ ಎಲೆಕ್ಷನ್ ಇದ್ದಾಗ ನೀವೇ ಹೇಳಿದ್ರಿ, ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸ್ಟ್ಯಾಂಡ್ ಅವ್ರ ಅವ್ರ ಸ್ಟ್ಯಾಂಡ್ ಹೇಳದೇ ಇದ್ರೆ ನಾವೆಲ್ಲ ಒತ್ತಡ ಹಾಕ್ತೀವಿ ಅಂತ ಹೇಳಿ. ಮತ್ತೆ ಈಗ ಎಲೆಕ್ಷನ್ ಟೈಮ್ ನಲ್ಲಿ ನೀವು ಏನು ಮಾತಾಡ್ಲೇ ಇಲ್ಲ.
ಅಲ್ಲ, ಏನಾಯ್ತು ವಿಚಿತ್ರ ಏನಾಗ್ಬೇಕಂದ್ರೆ, ಮಾರ್ಚ್ ಹನ್ನೆರಡನೇ ತಾರೀಕಿನ ದೊಡ್ಡ ಸಮಾವೇಶ ಮಾಡಿದ್ವಿ. ಮಾಡಿ ಗುಲ್ಬರ್ಗದ ನಿರ್ಣಯಗಳು ಪಾಸ್ ಮಾಡಿ ಆ ನಿರ್ಣಯಗಳನ್ನ ಜನರ ಬಳಿಗೆ ಹೋಗೋದು ಒಳಗಾಗಿಲ್ಲ, ನೀತಿ ಸಮಿತಿ ಬಂದ್ಬಿಟ್ಟು. ಬಟ್ ನಿರ್ಣಯ ಅಂತೂ ಮಾಡಿದ್ವಿ, ನಿರ್ಣಯ ಅಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ.
ಅಲ್ಲ, ನೀವೊಂದ್ ಕರೆ ಕೊಟ್ರೆ ಏನ್ ಬೇಕಾದಕ್ಕೆ ಸ್ವಾಮೀಜಿ, ಸಿಎಂ ಅಲ್ಲಿ ಮಾತ್ರ ಬರ್ತಿದ್ರು. ಎಲೆಕ್ಷನ್ ಟೈಮ್ ಅಲ್ಲಿ ನೀವೇ ಹೇಳಿದ್ದು ಈ ಮಾತನ್ನ, ಕಳೆದ ಚುನಾವಣೆಯಲ್ಲಿ ನೀವೇ ಹೇಳಿದ್ದು, ಎಲೆಕ್ಷನ್ ಟೈಮ್ ಅಲ್ಲಿ ನಮ್ಮ ಸಮುದಾಯ ಏನ್ ಬೇಕಾದ್ ಮಾಡ್ಬೋದು, ನಿರ್ಣಾಯಕ ಸಮುದಾಯ ಅನ್ನುವಂಥದ್ದು ನೀವೇ ಹೇಳಿದ್ರಿ.
ಕರೆಕ್ಟ್, ಇನ್ನೂ ಟೈಮ್ ಐತಲ್ಲ ಎಲೆಕ್ಷನ್ ಅಲ್ಲ.
ಯಾಕೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲೆ ಅಷ್ಟೊಂದು ಮೃದು ಧೋರಣೆ ತೋರಿದ್ರಿ?
ಈಗ ಕಾಂಗ್ರೆಸ್ ಬಗ್ಗೆ ಮೃದು ಧೋರಣೆ, ಬಿಜೆಪಿ ಬಗ್ಗೆ ಮೃದು ಧೋರಣೆ ಅಲ್ಲ, ಯಾರು ಮಾತಾಡೋದಿಲ್ಲ.
ಅಲ್ಲ, ನಿಮ್ಮವರೇ ಮಾತಾಡ್ತಾರೆ ಇದನ್ನ,
ಬಹಿರಂಗ
ಕಾರಣ ಇವರು ಕಲಬುರಗಿ ಕಲಬುರಗಿ ಒಳಗಡೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ.
ಬಹಿರಂಗವಾಗಿ ಮಾತಾಡ್ತಿದ್ರು ಎಲ್ರು ಇದೇ.
ಅಲ್ಲ ಸ್ವಾಮೀಜಿ, ನಿಮ್ ಕಮ್ಯುನಿಟಿ ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸ್ವಾಮಿಗಳು ಲೋಕಸಭೆ ಎಲೆಕ್ಷನ್ ದಾಗ ಕಾಂಗ್ರೆಸ್ ಪರವಾಗಿ ನಿಂತ್ಬಿಟ್ಟು ಎಲ್ಲ ಕಮ್ಯುನಿಟಿ ಮೆಂಬರ್ಸ್ ಅಂತ ತಗೊಂಡು.
ನಾನು ನನ್ನ ಉದ್ದೇಶ ಯಾವಾಗಲೂ ನಮ್ಮ ಮೀಸಲಾತಿ ಚಳವಳಿಗೆ ಯಾರು ಸಹಕಾರ ಅವ್ರನ್ನ ಸಹಕಾರ, ಅದು ಬಿಟ್ಟರೆ ನನ್ನ ದ್ವೇಷ ಏನೇ ಇಲ್ಲ.
ಅಲ್ಲ, ಕಾ ಚುನಾವಣೆಯಲ್ಲಿ ಒಂದ್ ಒಂದು ಒಂದು ಇದನ್ನ ಕರೆ ಕೊಡ್ಲಿಲ್ಲ ಸ್ವಾಮೀಜಿ ನೀವು ಖಡಕ್ ಆಗಿ.
ಕೊಡ ಯಾಕೆ ಕೊಡ್ಬೇಕು ನಮಗೆ? ನಾ ಎಂದೂ ಕರೆ ಕೊಡಕ್ ಹೋಗಿಲ್ಲ, ಹಿಂದಿನ ಕೊಟ್ಟಿಲ್ಲ, ಮುಂದಿನ ಕೊಡಕ್ ಹೋಗಲ್ಲ.
ಅಲ್ಲ, ಒಂದ್ ಒಂದು ಸರ್ಕಾರ ಐತಿ.
ನಮ್ ಜನರಿಗೆ ಗೊತ್ತಿತ್ತು ಪೂರ್ತಿ, ನಮ್ ಜನರಿಗೆ ಏನ್ಬೇಕು ಅವ್ರು ಮಾಡ್ತಾರೆ.
ಈ ಹಿಂದೆ ನೀವು ಮಾತಾಡಿದ್ರಿ ಬಿಜೆಪಿ ಸರ್ಕಾರ ಇದ್ದಾಗ ಜನ ಇವ್ರಿಗೆ ತಕ್ಕ ಪಾ ನಿಮ್ ನಮ್ಮ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂಥದ್ದು ನೀವು ಹೇಳಿದ್ರಿ.
ಏ ಇಲ್ಲ ಇಲ್ಲ ಮಾತಾಡಿ ನಾನು ಜನರು ಮಾಡ್ತಾರೆ. ನಾ ಅಲ್ಲ, ನಾ ಇವ್ರು ಹೇಳ್ತೇವಲ್ಲ ಸರ್ಕಾರಗಳು ಮಾಡ್ಬೇಕು, ಎಲ್ಲಾ ಕಡೆ ಹೇಳ್ಕೊಂತ ಬಂದ್ರೆ ಪೂರ್ತಿ.
ಚುನಾವಣೆಯಲ್ಲಿ ಆ ಆ ಒಂದು ಮಾತು ಬರ್ಲಿಲ್ಲ.
ಆದ್ರೆ ಎಲೆಕ್ಷನ್ ಟೈಮ್ ಹೇಳ್ಕೊಂತ ಏನೈತಿ, ನೀತಿ ಸಂಹಿತೆ ಇಲ್ಲ, ನೀತಿ ಸಂಹಿತೆ ಇಲ್ಲ ಇಲ್ಲ.
ಎಲೆಕ್ಷನ್ ಟೈಮ್ ಅಲ್ಲಿ ನೀವೇ ಹೇಳಿದ್ರಿ ಸ್ವಾಮೀಜಿ. ಈ ಹಿಂದೆ M L A election time ಅಲ್ಲಿ ನೀವೇ ಹೇಳಿದ್ದು.
ನಾನು ಇಲ್ಲ ಇಲ್ಲ ಎಲೆಕ್ಷನ್ ಟೈಮಲ್ಲಿ ಯಾವತ್ತೂ ನೀನು ಹೇಳಕ್ ಹೋಗೋದಿಲ್ಲ ಪೂರ್ತಿ.
ಬಿಫೋರ್ ಎಲೆಕ್ಷನ್ ಮುಂಚೆ ಏನು ಹೇಳ್ಬೇಕು ಹೇಳೇ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಯಾವುದೇ ಸಂದೇಶ ಕೊಡಕ್ಕೆ ಹೋಗಿಲ್ಲ. ನಮ್ಮ ಜನರ ತಿಳುವಳಿಕೆ ಏನಪ್ಪ, ಸಹಕಾರ ಕೊಟ್ಟೆ ಸಹಕಾರ ಕೊಡ್ರಿ. ಯಾವುದೇ ಚುನಾವಣೆ ಹಿಂದಿನ ಸರ್ಕಾರಗಳಾಗಿರ್ಬೋದು ಇವತ್ತಾಗಿರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಸಂದೇಶ ಕೊಡೋಕ್ಕಿಲ್ಲ. ನಮ್ಮ ಜನರ ತಿಳುವಳಿಕೆ ಐತಿ, ಏನೇನು ಮಾಡ್ಬೇಕು ಏನ್ ಮಾಡ್ತಾರೆ ಅಂತ. ನಾನು ಹೇಳಿಕೆನೂ ಕೊಡ್ಬೇಕು ಅನ್ನುವಂಥದ್ದು ನಾನು ಎಂದೂ ಬಯಸಕ್ಕೆ ಹೋಗಲ್ಲ, ಜನರನ್ನ ಅಪೇಕ್ಷೆ ಪಡೋದಿಲ್ಲ.
ರೀ, ಎರಡು ಕಡೆ ನಿಮ್ಮ ಪಕ್ಷದ ಅಂದ್ರೆ ಎರಡೂ ಪಕ್ಷದೊಳಗೆ ನಿಮ್ಮ ಸಮಾಜದ ಮುಖಂಡರಿದ್ದಾರೆ. ಈಗ ಮುರುಗೇಶ್ ನಿರಾಣಿ ಅವರು ಸರ್ಕಾರದೊಳಗಿದ್ದಾಗ ಅವ್ರ ಒಂಥರ ಹೇಳಿದ್ರು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಿದ್ದಾರೆ, ಅವ್ರ ಒಂಥರ ಹೇಳಿಕೆ ಕೊಡ್ತಾರೆ, ಒಬ್ಬರು ಪೇಡೆ ತಂದು ಕೊಡ್ತಂತಾರ, ಒಬ್ಬರು ಪೇಡೆ ತಂದು ಕೊಡ್ತಂತಾರ.
ಇಲ್ಲಿ ರನ್ನಿಂಗ್ ನೋಡ್ರಿ,
ಅಲ್ಲ, ಇವರಿಬ್ಬರು ನಡುವೆ ಸಾಮ್ಯತೆ ಸಾಧಿಸ್ಲಿಕ್ಕೆ ನೀವೇನ್ ಮಾಡ್ತಾ ಇಲ್ಲ.
ಲಕ್ಷ್ಮೀ ಹೆಬ್ಬಾಳ್ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಿರಂಗವಾಗಿ ಅಗ್ರೆಸಿವ್ ಆಗಿ ಹೋರಾಟಕ್ಕೆ ಒಂಬತ್ತು ಕಾಲ ಬರದೇ ಇರುವುದು ಅದು ನನಗೆ ಗೊತ್ತಿರೋ ಪ್ರಕಾರ ಕ್ಯಾಬಿನೆಟ್ ಅಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಒತ್ತಡ ಆಗಿದೆ. ಅಷ್ಟೇ ಅಲ್ಲ, ಬೆಳಗಾವಿಯಲ್ಲಿ ಅಧಿವೇಶನ ಸುವರ್ಣ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ ಅಪಾಯಿಂಟ್ಮೆಂಟ್ ಕೊಡಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಅವಾಗ ಇವರೆಲ್ಲ ಸೇರ್ಕೊಂಡು ಒತ್ತಡ ಹಾಕಿ ಮೀಟಿಂಗ್ ಫಿಕ್ಸ್ ಮಾಡಿದ್ರು. ಒಂದು ಪ್ರಯ ಹೋದವರು ಪ್ರಯತ್ನ ಏನು ಮಾಡಿದಾರೆ ಗೊತ್ತಿಲ್ಲ. ಆಗ ಪ್ರಯತ್ನ ವಿನಯ್ ಕುಲಕರ್ಣಿ ಆಗಿರ್ಬೋದು, ಕಾಗೇರಿ ಆಗಿರ್ಬೋದು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ವಿಜಯಾನಂದ್ರ ಪ್ರಯತ್ನ ಅಂತೂ ಮಾಡಿದ್ರು.
ಹೆಂಗಾಗ್ತಿದೆ ಅಂತಂದ್ರೆ ಯತ್ನಾಳ್ ಅವ್ರ ಮೋತಿ ಪಶ್ಚಿಮ, ಆ ನಿಮ್ ವಿಜಯಾನಂದ ಕಾಶಪ್ಪನವ್ರ ಮುಖ ಪೂರ್ವ, ಆಮೇಲೆ ಇವರು ಈ ಕಡೆ ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ, ಇವ್ರು ಸಾಮ್ಯತೆ ಇದ್ರೆ ಕೆಲಸ ಆಗ್ಬಿಡುತ್ತಂತ.
ಅವೆಲ್ಲ ಪಾರ್ಟಿಕಲ್ ಭಿನ್ನಾಯಕ ಎಲ್ಲಾ ಕಡೆ ಇರ್ತವೆ. ಏನಿಲ್ಲ ಹಂಗೇನೆ ನೋಡ್ರಿ, ಎಲ್ಲಾ ಸಮಾಜಗಳಲ್ಲಿ ಪಾರ್ಟಿಕಲ್ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಅದು ಅವ್ರ ಪಕ್ಷ ಅವ್ರ ಭಿನ್ನಾಭಿಪ್ರಾಯ ಇರ್ತದೆ, ನಮ್ಗೇನ್ ಸಂಬಂಧ?
ಈಗ
ಎಲ್ಲಾ ಎಲ್ಲಾ ಸಮುದಾಯಗಳು ಇರ್ತದೆ. ನಮ್ಮ ಒಂದು ಸಮುದಾಯ ಹೇಳಿ ಕರ್ನಾಟಕ ಎಷ್ಟು ಸಮಯ ಎಲ್ಲಾ ಸಮಾಜಗಳು ರಾಜಕೀಯ ಭಿನ್ನಾಭಿಪ್ರಾಯ ಇದ್ದೇ ಇಲ್ಲ. ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಲ್ಲ ಕರ್ನಾಟಕದಲ್ಲಿ, ಜಗತ್ತಿನಲ್ಲಿ.
ಅಲ್ಲ, ಸಮಾಜ ಅಂತ ಬಳಕ ಒಂದಾಗ್ಬೇಕು ಅಂತ ನೀವೇ ಹೇಳ್ತೀರಿ, ನಿಮ್ ನಾಯಕರೇ ಒಂದಾಗ್ತಾ ಇಲ್ಲ
ಅದಕ್ಕೋಸ್ಕರವಾಗಿ ಅಲ್ರಿ ಅವ್ರು ಅವ್ರ ರಾಜಕೀಯ ಭಿನ್ನ ನಮ್ಮ ಸಮಾಜ ಸಮಾಜ
ಅಲ್ರಿ. ಬ್ಯಾರೆ ಬ್ಯಾರೆ ವಿಷಯದಾಗ ರಾಜಕಾರಣ ಮಾಡ್ಲಿ, ಮೀಸಲಾತಿ ವಿಚಾರದಾಗ
ಮೀಸಲಾತಿ ವಿಚಾರದಲ್ಲಿ.
ಏ ಮೀಸಲಾತಿ ವಿಚಾರದಲ್ಲಿ ಯಾರು ರಾಜಕಾರಣ ಮಾಡಿಲ್ಲ.
ರಾಜಕಾರಣ ಯಾಕೆ ಮಾಡೋದು ಅಂತ.
ನಿಮ್ ಜೊತೆ ನಿಮ್ ಜೊತೆ
ಈಗ ಯತ್ನಾಳ್ ಅವರು ಹೇಳ್ತಾರೆ,
ಎಲ್ಲಿ ಎಷ್ಟು ವೇದಿಕೆಗಳಲ್ಲಿ
ಹೋರಾಟದಲ್ಲಿದ್ದವ್ರಿಗೆ
ಯತ್ನಾಳ್ ಅವರು ಹೇಳ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ನನ್ನ ಹತ್ರ ಹೇಳಿದ್ದಾರೆ ನಮ್ಮ ಸರ್ಕಾರದಲ್ಲಿ ಮೀಸಲಾತಿ ಸಿಗಲ್ಲ ಅನ್ನುವಂಥದ್ದನ್ನ, ಬೇಕಾದ್ರೆ ನಾವು ಆಣೆ ಪ್ರಮಾಣ ಮಾಡಕ್ಕೂ ರೆಡಿ ಇದ್ದೀನಿ ಅಂತ.
ಬಂದಿದೆ ಆಗೋದಿಲ್ಲ.
ಅವ್ರ ಅವ್ರನ್ನೇ ಕೇಳ್ತಾರೆ, ಯಾರು ಇಲ್ಲ ಈಗ
ಅಲ್ಲ, ನಿಮ್ಮ ಹೋರಾಟದಲ್ಲಿ ಇದ್ದವರಲ್ಲ, ಒನ್ ಆಫ್ the lead leading ತಗೊಂಡವ್ರು ಸ್ವಾಮೀಜಿ.
ಅಲ್ಲಕ್ಕ ನನಗೆ ಗೊತ್ತಿಲ್ಲ. ಅಲ್ಲ, ಅವ್ರು ಅವರು ಅವ್ರು ಎಲ್ಲಿ ಹೇಳ್ಯಾರೋ ಯಾವಾಗ ಹೇಳ್ಯಾರೋ ನನಗೆ ಗೊತ್ತಿಲ್ಲ.
ಅಲ್ಲ, ಬಹಿರಂಗವಾಗಿ ಹೇಳ್ತಾ ಇದಾರೆ ಅವರು,
ಬಹಿರಂಗ ವೇದಿಕೆ ಮೇಲೆ ಹೇಳ್ಯಾರ್ರಿ ಯತ್ನಾಳ್ ಅವರು,
ಚುನಾವಣೆ ಪ್ರಚಾರ
ಹೋರಾಟದಲ್ಲಿ ಲೀಡಿಂಗ್ ತಗೊಂಡವರು ಅವರು.
ಎಲ್ಲಾ ವೇದಿಕೆಗಳ ಮೇಲೂ ಹೇಳಿದಾರೆ ಮಾತು.
ನನಗೆ ಆ ವಿಷಯ ಪ್ರಸ್ತಾಪ ಗೊತ್ತಾಯ್ತು, ನಾನು ಅವ್ರು ಸಿಕ್ಕಿಲ್ಲ, ಕೇಳ್ತೀನಿ ಯಾವಾಗ ಹೇಳಿ ಕೇಳ್ತೀನಿ, ಕೇಳಿದ್ರೆ ಅವ್ರು ಮಾತಾಡ್ತೀನಿ.
ಅಲ್ಲ, ಇದೇ ನಮಗೆ ನಮ್ ಫೀಲ್ ಏನಂತಂದ್ರೆ ಇವರು ಆ ಕಡೆ ಈ ಕಡೆ ಇರೋದ್ರಿಂದ ಹಿನ್ನಡೆ ಆಗ್ತಿದೆ ಅಂತ ಹೇಳಿ.
ಇಲ್ಲ ಹಂಗೆ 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 ಸಮಸ್ಯೆ ಇಲ್ಲ. ಆ ಥರ ಅಷ್ಟು ಒಗ್ಗಟ್ಟು ನೋಡ್ರಿ. ಸ್ವತಃ ಮೊನ್ನೆ ದಿವಸ ಏನೋ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಕಚೇರಿಯಲ್ಲಿ ಎಲ್ಲಾ ಶಾಸಕರು ಮೀಟಿಂಗ್ ಹೊಸ ನೋಡುವುದು ಎಲ್ಲ ಕರೆದು ತಿಳ್ಕೊಂಡಾರೆ, ಎಲ್ಲೂ ಓಡ್ತಾರೆ ಸುಖ ತಿಳ್ಕೊಂಡಾರ. ಬಟ್ ಒಳಗಡೆ ನಮ್ಮೆಲ್ಲರ ಮನಸ್ಸು ನೋವು ಐತಿ.
ಎಸ್.
ಆ ನೋವನ್ನು ಯಾವ ಸರಿಪಡಿಸ್ಬೇಕು? ಹದಿನೆಂಟು ಜಿಲ್ಲೆ ಆಗತ್ತಿಲ್ಲ, ಹನ್ನೆರಡು ಮುಗಿಸೈತಿ ಗುಲ್ಬರ್ಗ, ನಾಳೆ ಕಾರವಾರ ಐತಿ. ಹದಿನೆಂಟು ಜಿಲ್ಲೆ ಆದ್ಮೇಲೂ ಸ್ಪಂದನೆ ಮಾಡಿದ್ರೆ, ಸಹಕಾರ ಮಾಡಿದ್ರೆ ಅನಿವಾರ್ಯವಾಗಿ ನಾವು ಉಗ್ರ ಹೋರಾಟ ಮಾಡ್ತೇವೆ. ನಿಮ್ ಕೇಳಿ ನಿಮ್ ನಿಮ್ಮ ಹತ್ರ ಬಂದೇ ಆ ಘೋಷಣೆ.
ಅದಕ್ಕೆ ನಾವು ಬಂದಿದ್ದು. ಪಾಪ ಹೊಸ್ತ ಬಂದ ನಮ್ಗೆ ಒಂಬತ್ತು ನೋಡೇವಿ, ಇವ್ರದ್ದು ನೋಡ್ತೀವಿ, ಅವ್ರದ್ದು ನೋಡ್ತೇವೆ.
ಅಲ್ಲ, ನಮ್ಮದು ಕಾಳಜಿ ಏನಂತಂದ್ರೆ ಒಂದಿನ ನಿಮ್ಗೆ ಕರೆದು ಮಾತಾಡ್ಲಿಲ್ಲಲ್ಲ, ಇಷ್ಟು ದೊಡ್ಡ ಸಮುದಾಯ ಐತಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರಾಕತ್ತೀವಿ, ರಾತ್ರಿ ಹಗಲಿ ಸ್ಟ್ರಗಲ್
ನಿಮ್ಮಿಂದ ಕುರ್ಚಿ ಮೇಲೆ ಕುಂತಾರ.
ಏನ್ ಅವ್ರು ಅವ್ರು ತಿಳ್ಕೊಬೇಕಲ್ಲ, ಅವ್ರು ಯಾರಿಂದ ಬಂದೀವಿ, ಯಾವ ಸಮಾಜದ ಗುಣ ಐತಿ, ಅದನ್ನ ತಿಳ್ಕೊಬೇಕಂತ ಒಂದು ಪರಿಜ್ಞಾನ ಅವ್ರಿಗಿಲ್ಲ.
ಮಾಡಿವಿ. ಎಸ್,
ಅದಕ್ಕೆ ನಾನು ಮತ್ತೆ ಒಂದೇ ಸರಿ ಇದು ಮಾಡೋದು, ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕೊಡೋಣ ಅಂತ ನಾನು ಸುನೀಲ್ಕ ಅವ್ರು ಏನ್ ಮಾಡ್ತಾರೆ ಸ್ವಾಮಿ, ಇನ್ನ ಹನ್ನೆರಡು ಜಿಲ್ಲೆ ಮತ್ತೆ ಬೆಂಗಳೂರಿಗೆ ಬಂದೆಲ್ಲ ಬಂದ ಮಾತಾಡ್ತಾ ಹೋಗ್ತಾರೆ, ಅದು ಮುಗಿಸ್ತಾರೆ ಈ ವಿಷಯ ಮಾತಾಡ್ತೀವಿ.
ಈ ಅಧಿವೇಶನದಲ್ಲಿ ಏನ್ ಪ್ರೆಷರ್ ಹಾಕಿಸ್ತೀರಿ?
ಈಗ ನಾವು ಏನ್ ಮಾಡ್ತೀವಿ, ಫಸ್ಟ್ ಈಗ ನಮ್ಮ ನೀತಿ ಸಮಿತಿ ಐತಿ, ನಮ್ಮ ಭಕ್ತಾದಿಗಳು ಮೀಟಿಂಗ್ ಕರ್ಕೊಂಡಿದ್ದೀವಿ. ಅದಾದ್ಮೇಲೆ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜನಪ್ರತಿನಿಧಿ ಮೀಟಿಂಗ್ ಕರೀತೀವಿ. ತೀರ್ಥಕ್ಷೇತ್ರದಲ್ಲಿ ಏನು ಆಷಾಢ ಶಾಟಕಕ್ಕೆ ಅಲ್ಲಿ ಮೀಟಿಂಗ್ ಕರೆದು ಅವರು ಸರ್ಕಾರ ಮಾಡಿ ಅವರೆಲ್ಲರೂ ಒತ್ತಡ ಹಾಕ್ತಾರೆ. ಜೂನ್ ಜುಲೈಯಲ್ಲಿ ಏನು ಮಳೆಗಾಲ ಅಧಿವೇಶನ ಆಗುತ್ತೆ, ಇವೆಲ್ಲ ಮಾತಾಡ್ತಾರೆ. ಮಾತಾಡದೆ ಹೋದ್ರೆ ಏನ್ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.